ಒಂದು ಎಕರೆಗೆ 200 ಪಿಸಿಬಿ ತೆಗಿಬೋದ್ರ ನೀವು ನಂಬ್ತಿರೋ ಗೊತ್ತಿಲ್ಲ ರೀ. 200 ಪಿಸಿಬಿ ಅಂತ ತೆಗೆದೀವಿ. ನಿಮಗೂ ಯಾವ ರೀತಿ ಹಾಕೋಬೇಕು, ಯಾವ ರೀತಿ ಗೊಬ್ಬರ ನಿರ್ವಹಣೆ, ನೀರಿನ ನಿರ್ವಹಣೆ ಮಾಡ್ಕೋಬೇಕಂತ ನಿಮಗೂ ತಿಳಿಸ್ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿರಿ ಆದಷ್ಟು ಸಾಧ್ಯವಾದ. ನಮಸ್ಕಾರ ರೀ, Puneeth Village Vlogs YouTube channel ನೋಡ್ತಿರೋ ಎಲ್ಲ ವೀಕ್ಷಕರು, ಈ ನಿಮ್ಮ ಯುವ ರೈತ ಮಾಡುವ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಆನಿಯನ್ ಫಾರ್ಮಿಂಗನ್ನು ಅಂದರೆ ಉಳ್ಳಾಗಡ್ಡಿ ಬಿತ್ತಾತೀವಿ ರೀ, ಅದನ್ನು ಯಾವ ರೀತಿ ಬಿತ್ತನೆ ಮಾಡ್ಕೋಬೇಕಂತ ನನ್ನ ಅನುಭವನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಕೊನೆವರೆಗೂ ನೋಡಿರಿ. ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ, ವಿಡಿಯೋ ಯಾಕೆ ಲೇಟ್ ಮಾಡೋದು, ಶುರು ಮಾಡೋದು. ಫಸ್ಟ್ ವಿಡಿಯೋ ಒಳಗೆ ಮಾರ್ಕೆಟಿಂಗ್ ಯಾವ ರೀತಿ ಮಾಡ್ಕೋಬೇಕಂತ ತೋರಿಸ್ತೀನಿ ಬರ್ರಿ ನಿಮ್ಗೆ. ಇಲ್ಲಿ ಮ್ಯಾಗ ಸ್ಕ್ರೀನ್ ಮ್ಯಾಗ ನೋಡ್ಕೋರಿ. 1 ನಂಬರ್ ಗಡ್ಡಿ ಇತ್ತಪ್ಪ ಅಂತಂದ್ರೆ ಅದನ್ನು ಒಂದು ಗಡ್ಡಿ ನಂಬರ್ ಗಡ್ಡಿ ಬೇರೆ ಮಾಡಿರಿ, 2 ನಂಬರ್ ಗಡ್ಡಿ ಅದನ್ನು ಬೇರೆ ಮಾಡಿರಿ, 3 ನಂಬರ್ ಗಡ್ಡಿ ಬೇರೆ ಮಾಡಿ ಪಿಸ್ಬಿ ತುಂಬ್ರಿ. ತುಂಬಿ ನೀವು ಮಾರ್ಕೆಟಿಂಗ್ ಕಳಿಸ್ರಿ, ಬೇಕಾದ್ರೆ ಹೆಚ್ಚಿಗೆ ಲಾಭ ಕೊಡ್ತಾರೆ. ಒಳಗೋರ ರೈತರು ಏನು ಮಾಡ್ತಾರಪ್ಪ ಅಂತಂದ್ರೆ 3 ನಂಬರ್ ಕೂಡ್ಸಿ ತುಂಬಿಡ್ತಾರೆ, ಹಿಂಗಾಗಿ ಲಾಭ ಸಿಗಲ್ಲ ರೀ. ನೋಡೀವ್ರಿ ಮಾರ್ಕೆಟ್ನಾಗ ಭಾಳ ಮಂದಿ ತಂದಾರು. ಈ ರೀತಿ ನಾವ ಲಾಸ್ನಾಗ ಬೀಳೋದಾಕತ್ರಿ, ಅವ್ರಿಗೆ ಲಾಭ ಆಕತ್ರಿ. ಅದು ಬ್ಯಾಸ್ಗೆ ಈರುಳ್ಳಿ ಬೆಳೆದಿದ್ದ ನಿಮ್ಗೆ ತೋರಿಸ್ತೀನಿ ನೋಡ್ರಿ ಯಾವ ರೀತಿ ಗಡ್ಡೆ ಅದ ಅಂತೇಳಿ. ಪುಣ್ಯ ಪುಸಂಗಿ ಹಾಕಿದೀವಿ ರೀ, ಈಗ ಪಂಚಗಂಗ ಹಾಕಿವಿ. ಈಗ ಭೂಮಿಯ ಸಿದ್ಧತೆ ವಿಡಿಯೋ ನೋಡ್ಕೊಂಡ್ ಬರೋಣ ಬರ್ರಿ. ಮಾಡ್ಬೇಕಪ್ಪ ಅಂತಂದ್ರೆ ನೀವು ಗಳೆ ಹೊಡ್ಸೋರಿದ್ರೆ ಗಳೆ ಹೊಡಿ ತಿಪ್ಪಿ ಗೊಬ್ಬರ ಹಾಕೋಬೇಕ್ರಿ. ಅಂದ್ರೆ ಕೊಟ್ಟಿಗೆ ಗೊಬ್ಬರ ಹಾಕ್ತೀರಿ ಒಂದೊಂದು ಕಡೆ, ಅದನ್ನು ಹಾಕೋಬೇಕ್ರಿ. ಗೊಬ್ಬರ ಹಾಕೋದಪ್ಪ ಅಂದ್ರೆ ಮೋಸ್ಟ್ ಪವರ್ಫುಲ್ ಹೇಳ್ಬೋದು ರೀ. ಅದು ಈರುಳ್ಳಿ ಯಾಕಪ್ಪ ಅಂತಂದ್ರೆ ಅಷ್ಟು ಪವರ್ಫುಲ್ ರೀ ಅದು ತಿಪ್ಪಿ ಗೊಬ್ಬರ. ಅದನ್ನು ಹಾಕೊಂಡ್ರಪ್ಪ ಅಂತಂದ್ರೆ ನೀವು ಉಳ್ಳಾಗಡ್ಡಿ ಪ್ಲಸ್ ಕ್ಲಾಸ್ ತೆಗಿಬೋದು ರೀ.
ಸಾವಯವ ಗೊಬ್ಬರ ಹಾಕಿದ ನಂತರ ರೂಟರ್ ಅಥವಾ ಹರಗಿಸಿ ನೆಲವನ್ನು ಹದ ಮಾಡಿ ಇಟ್ಟುಕೊಳ್ಳಬೇಕು.
ಬಿತ್ತನೆ ವಿಧಾನನೂ ನೋಡ್ಕೊಂಡ್ ಬರೋಣ ಬರ್ರಿ. ಬಿತ್ತನೆ ವಿಧಾನ ಒಳಗೆ ಎರಡು ಪ್ರಕಾರ ಮಾಡ್ಕೋಬೋದು ರೀ. ನೀವು ಕೈಲೇ ಚೆಲ್ತಾ ಹೋಗೋದ್ರಿ ಅಂದ್ರೆ ಗೊಬ್ಬರ ಒಳಗೆ ಬೀಜವನ್ನು ಮಿಕ್ಸ್ ಮಾಡೋದ್ರಿ. ಯಾಕಪ್ಪ ಅಂತಂದ್ರೆ ಈಡ ಅಣಸ ಬಿಡ್ತೈತಿ, ಶಿಕ್ಷಕ ಹೋಗೋದು ಬಿಡೋದಾಕತ್ರಿ. ಹೀಗಾಗಿ ಗೊಬ್ಬರದೊಳಗೆ ಬೀಜವನ್ನು ಮಿಕ್ಸ್ ಮಾಡ್ಕೊಂಡ ಚೆಲ್ತಾ ಹೋಗೋದ್ರಿ. ಮಡಿ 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 ಒಳಗೆ ಚೆಲ್ತಾ ಹೋಗೋದು. ಇನ್ನೊಂದು ಬಿತ್ತನೆ ಯಾವಪ್ಪ ಅಂತಂದ್ರೆ ಕೂರಿಗೆ ಬಿತ್ತನೆಯನ್ನು ತೋರಿಸ್ತೀನಿ ನೋಡ್ರಿ, ನೋಡ್ತಾ ಹೋಗ್ರಿ. ಇದು ಕೂರಿಗೆ ಬಿತ್ತನೆ ಯಾವ ರೀತಿ ಮಾಡ್ಬೇಕಂತ.
ಇದೇ ನೋಡ್ತಿರಲ್ರಿ, ಇದು ಗೊಬ್ಬರ ಹಾಕೋದು. ಗೊಬ್ಬರ ಈ ರೀತಿ ಗೊಬ್ಬರ ಬೀಳ್ತೈತ್ರಿ. ಇಲ್ಲಿ ತೆಳಗ್ ಬಂದ ಇಲ್ಲಿ ಪೈಪ್ ಒಳಗ್ ಬೀಳ್ತೈತಿ, ತೆಳಗ ಭೂಮಿ ಕಳಸ್ತತಿ. ಇದು ಬೀಜ ಹಾಕೋ ಡಬ್ಬಿ ಬಾಕ್ಸ್ ಒಳಗ ಬೀಜ ಹಾಕುದ್ರಿ. ಇಲ್ಲಿಂದ ಬೀಜ ಭೂಮಿ ಕಳಸ್ತತ್ರಿ. ಅದು ಬೀಜ ಹಾಕೋದು.
ಬೀಜದೊಳಗೆ ಹಲವಾರು ನಮೂನಿ ಅದಾವ. ಯಾವಪ್ಪ ಅಂತಂದ್ರೆ ಮಳೆಗಾಲದಲ್ಲಿ ಬಿತ್ತನೆಯ ಬೀಜಗಳನ್ನು ಯಾವ ತಳಿಗಳನ್ನು ನೋಡ್ಕೊಂಡು ಬರೋಣ ಬರ್ರಿ. ಅವು ಸಾಲಾಗಿ ತಿಳಿಸ್ಕೊಳ್ತಾ ಹೋಗ್ತೀನಿ, ನೋಡ್ಕೋರಿ. ಬೀಜ ಯಾವ ತಂದೀವಪ್ಪ ಅಂತಂದ್ರೆ ಪಂಚಗಂಗಾ ತಂದೀವ್ರಿ. ಪಂಚಗಂಗಾ ಇದು 90 ದಿವಸದಲ್ಲಿ ಕೊಯ್ಲು ಬರ್ತೈತೆ ರೀ. 90 ದಿವಸದೊಳಗೆ ಪಂಚಗಂಗಾ ಅಂತ ತಂದೀವ್ರಿ. ಇಂಥ ಗೊಬ್ಬರ ಯಾವ್ದಪ್ಪ ಅಂತಂದ್ರೆ 16 16 16 NPK ಈ ಒಂದು ಗೊಬ್ಬರವನ್ನು ತಂದೀವ್ರಿ. ನೀವು ತಿಪ್ಪಿ ಗೊಬ್ಬರ ಹಾಕೊಂಡಿರಪ್ಪ ಅಂದ್ರೆ ಒಂದು ಪ್ಯಾಕೆಟ್ ಹಾಕೋರಿ ಸಾಕು, ರಗಡ ಆತದ ರೀ.
ಆನಂತರ ಬಿತ್ತನೆ ದಿಂಡು ಬಗ್ಗೆ ಪಂಚಗಂಗಾ ಇದು ಗಡ್ಡೆಯ ಆಕಾರ ಮತ್ತು ರೌಂಡ್ ಶೇಪಲ್ಲಿ ಇರ್ತೈತ್ರಿ. ಮತ್ತು ಇದರ ಬಣ್ಣ ತಿಳಿ ಕೆಂಪು ಬಣ್ಣವನ್ನು ಹೊಂದಿರ್ತೈತ್ರಿ ಇದು. ಮತ್ತು 90ರಿಂದ 120 ದಿನದೊಳಗೆ ಇದು ಕೊಯ್ಲು ಬರ್ತೈತ್ರಿ ಇದು ಪಂಚಗಂಗಾ. ಇನ್ನು ಬಿತ್ತನೆ ವಿಧಾನನು ನೋಡೋಣ ಬರ್ರಿ.
ಈ ಬಿತ್ತನೆ ದಿಂಡು ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ ಮೇಲಿನ ಬಾಕ್ಸ್ ಒಳಗೆ ಗೊಬ್ಬರ ಹಾಕುದ್ರಿ, ಕೆಳಗೆ ಬಂದ ಭೂಮಿಗೆ ಸೇರ್ತತಿ. ಆ ನಂತರ ಇದು ಬೀಜದ ಬಾಕ್ಸ್ ರೀ. ಇದು ಬೀಜದ ಬಾಕ್ಸ್. ಬೀಜ ಹಾಕಿದ ನಂತರ ಈ ರೀತಿ ಚಕ್ರಗಳ ಮುಖಾಂತರ ಕೆಳಗೆ ಭೂಮಿ ಕಳಿಸ್ತೈತ್ರಿ ಅದು. ನಿಮ್ಗೆ ಮುಂದೆ ತೋರಿಸ್ತಾ ಹೋಗ್ತೀನಿ ನೋಡ್ರಿ.
ಬೆಳ್ದಷ್ಟು ಹಾಕ್ಬೇಕ್ರಿ.
ಈ ದಿಂಡು ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ ಒಂದು ಮಡಿಯಲ್ಲಿ 7 ಸಾಲನ್ನ ಬಿತ್ತನೆ ಮಾಡ್ತತ್ರಿ. ಒಂದು ಸಾಲಿನಿಂದ ಒಂದು ಸಾಲಿಗೆ ಅಂತರ 7 ಇಂಚ್ ಗ್ಯಾಪ್ ಇರ್ತೈತ್ರಿ. ಇದು ಉಳ್ಳಾಗಡ್ಡಿ ಸೆಂಟರ್ ನಡುವು 7 ಇಂಚ್ ಗ್ಯಾಪ್ ಇರ್ತೈತ್ರಿ ಅದು. ಹಾಗ ಮುಂದೆ ತೋರಿಸ್ತಾ ಹೋಗ್ತೇನೆ ನೋಡ್ರಿ. ಹತ್ರದಿಂದ ಬೀಜ ಬೀಳೋದನ್ನ ಯಂತ್ರದಿಂದ ಯಾವ ರೀತಿ ಬೀಳುತ್ತೆ ಅಂತ ನೀವು ನೋಡ್ಕೋತ ಹೋಗ್ರಿ ಮುಂದೆ. ಬೀಜ ಅಥವಾ ಗೊಬ್ಬರ ಉಳ್ದಿದಿಂದ ಯಾವ ರೀತಿ ತೆಗೆಯೋದೈತಿ ನೋಡ್ರಿ ಸಿಸ್ಟಮ್. ಗೊಬ್ಬರ ಉಳಿದ ನಂತರ ತೆಗೆಯುವ ಸಿಸ್ಟಮ್.
ಚೀಲ ಹಿಡ್ರಿ ಅಡಿಕೆಲಿ.
ಆದ ನಂತರ ಏನು ಮಾಡ್ಬೇಕಪ್ಪ ಅಂತಂದ್ರೆ ಕೌಲಿ ಹಾಕೋಬೇಕ್ರಿ. ನಿಮ್ಮ ಹೊಲ ನಿಮ್ಗೆ ಎಲ್ಲಿ ಗೊತ್ತಿರ್ತೈತ್ರಿ, ಎಲ್ಲಿ ಏರ ಎಲ್ಲಿ ಇಳುವ ಆ ರೀತಿ ಸರಿಯಾಗಿ ಕೌಲಿಯನ್ನು ಹಾಕೋರಿ. ಕೌಲಿ ಹಾಕೊಂಡ್ ಆದ ನಂತರ
ಕೌಲಿ ಒಳಗಿಂದ ಎಲ್ಲ ಮಣ್ಣು ತಕೊಂಡು ಬೋದ್ ಕಟ್ಕೊಂಡು ಚಂದಾಗಿ ಕಟ್ಕೋರಿ. ಕಟ್ಕೊಂಡಾದ ನಂತರ ತಳಮಡಿನ ಚಂದಾಗಿ ಕಟ್ಕೋರಿ. ಎಲ್ರಿ ನೀರು ಬಂದು ಇಲ್ಲಿ ಒಡೆದು ಹೋಗಿ ಕೌಲ್ಯಾಗ ಹೋತಪ್ಪ ಅಂತಂದ್ರೆ ಹಿಂದಿನ ಕೌಲ್ಯಾಗ ಬೆಳೆ ಸರಿಯಾಗಿ ಬರೋದಿಲ್ಲ ರೀ.
ನೀರಿನ ವಿಷಯಕ್ಕೆ ಬಂದ್ರೆ ನೀರು ನೀವು ಹನಿ ನೀರಾವರಿ ಮಾಡ್ರೆ ಭಾಳ ಭಾರಿ ರೀ. ಡ್ರಿಪ್ ಮೂಲಕ ನೀರು ಬಿಟ್ರಪ್ಪ ಅಂತಂದ್ರೆ ಭಾಳ ಭಾರಿ ರೀ. ಆನಂತರ ಹರಿ ನೀರು ಬಿಡೋದು ಆತಪ್ಪ ಅಂತಂದ್ರೆ ನೀರು ಭಾಳ ಜೋರು ಬಿಡಬ್ಯಾಡ್ರಿ, ಸಣ್ಣಂಗೆ ಮಡಿ ತುಂಬ ಆಡಿ ಹೋಗ್ಬೇಕ್ರಿ. ನಾ ತೋರಿಸ್ತೀನಿ ನೋಡ್ರಿ ಇಲ್ಲಿ. ಮತ್ತು ಬೀಜ ಭಾಳ ಗುಮ್ಮಿಗೆ ಬಿದ್ದಿರಬಾರ್ದು ರೀ, ಅಷ್ಟೇ ಇಷ್ಟ ಬೀಜ ಗುಮ್ಮಿಗೆ ಬಿದ್ದಿರ್ಬೇಕ್ರಿ. ಭಾಳ ಗುಮ್ಮಿಗೆ ಬಿದ್ದರೆ ನಾಟಿ ಬರೋದಿಲ್ಲ ರೀ. ಆದಷ್ಟು ನೋಡಿ ಬಿತ್ತನೆ ಮಾಡಿಸೋರಿ. ಔಷಧ ನಿರ್ವಹಣೆ ಮಾಡ್ಕೋಬೇಕಂತ ಮುಂದಿನ ಭಾಗ ತಿಳಿಸ್ಕೊಡ್ತೀನಿ ರೀ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ನಮಸ್ಕಾರ. ಜೈ ಜವಾನ್, ಜೈ ಕಿಸಾನ್. ನಮಸ್ಕಾರ.